ಬಿಗ್ ಬಾಸ್ ಆರಂಭ ಆದಾಗಿನಿಂದ ಧನರಾಜ್ ಅವರು ಅಷ್ಟೇನು ಸ್ಟ್ರಾಂಗ್ ಸ್ಪರ್ಧಿ ಅಲ್ಲ ಎಂಬ ಅಭಿಪ್ರಾಯ ಅನೇಕರಿಗೆ ಇತ್ತು. ಆದರೆ ನಂತರದ ದಿನಗಳಲ್ಲಿ ಅವರು ತಮ್ಮ ಸಾಮರ್ಥ್ಯವನ್ನು ಸಾಬೀತು ಮಾಡಿಕೊಂಡಿದ್ರು. ಆ ಕಾರಣದಿಂದಾಗಿಯೇ ಅವರು ಸೆಮಿಫೈನಲ್ ತನಕ ಬರಲು ಸಾಧ್ಯವಾಯಿತು. ಇನ್ನೇನು ಅವರು ಫಿನಾಲೆಗೂ ಕೂಡ ಕಾಲಿಡಬಹುದು ಎಂಬ ಸಾಧ್ಯತೆ ದಟ್ಟವಾಗಿತ್ತು. ಹೇಗೆಂದ್ರೆ ದೋಸ್ತ ಹನುಮಂತರವರು ತನಗಿರುವ ಅಧಿಕಾರವನ್ನು ಬಳಸಿ ನಾಮಿನೇಷನ್ ಇಂದ ಧನರಾಜನ್ನು ಸೇವ್ ಮಾಡಬಹುದಿತ್ತು. ಆದರೆ ಹನುಮಂತನ ಅತಿಯಾದ ಆತ್ಮವಿಶ್ವಾಸವೋ ಏನೋ ಗೊತ್ತಿಲ್ಲ, ಜನರು ಧನರಾಜನ್ನ ಸೇವ್ ಮಾಡೇ ಮಾಡ್ತಾರೆ ಅನ್ನುವ ಉದ್ದೇಶದಿಂದ ಮೋಕ್ಷಿತರನ್ನ ಸೇವ್ ಮಾಡಿದ್ದ ಅನಿಸುತ್ತೆ. ಯಾಕಂದ್ರೆ ಪ್ರತಿ ಬಾರಿ ಹನುಮಂತ ಧನರಾಜ್ ಅವರನ್ನ ಎಲಿಮಿನೇಟ್ ಮಾಡಿದಾಗ ಜನರು ಧನರಾಜನ್ನ ಸೇವ್ ಮಾಡ್ತಿದ್ರು. ಆದ್ರೆ ಈ ಬಾರಿ ವಿಧಿ ಬರಹನೇ ಬೇರೆ ಇತ್ತು. ಹನುಮಂತ ಅಂದುಕೊಂಡ ಹಾಗೆ ಆಗ್ಲಿಲ್ಲ. ಹನುಮನ ಪ್ಲಾನ್ ಉಲ್ಟಾ ಆಯಿತು. ಧನರಾಜ್ ಅವರು ಈಗ ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದಿದ್ದಾರೆ. ದೊಡ್ಡ ಮನೆಯನ್ನು ತೊರೆಯುವಾಗ ಧನರಾಜ್ ಅವರು ತುಂಬಾ ಎಮೋಷನಲ್ ಆದರು. ಕಪ್ಪು ಗೆಲ್ಲಲು ನಾನು ಸೋತಿರಬಹುದು, ಆದರೆ ಬದುಕಿನಲ್ಲಿ ಗೆಲ್ಲುತ್ತೇನೆ ಎಂಬ ಪಾಠವನ್ನು ಈ ಮನೆ ಕಲಿಸಿದೆ. ಈ ಅವಕಾಶಕ್ಕಾಗಿ ಧನ್ಯವಾದಗಳು, ಎಲ್ಲರನ್ನೂ ಮಿಸ್ ಮಾಡಿಕೊಳ್ಳುತ್ತೇನೆ ಎಂದು ಧನರಾಜ್ ಹೇಳಿದರು. ಹನುಮಂತ ನನ್ನ ಜೀವನ, ಅವನು ನನಗೆ ಶಕ್ತಿ ನೀಡಿದ್ದಾನೆ, ನಾವು ಖುಷಿಯಿಂದ ಆ ಮನೆಯಲ್ಲಿ ಜೀವಿಸಿದ್ದೇವೆ ಎಂದು ಸುದೀಪ್ ಎದುರು ಧನರಾಜ್ ಹೇಳಿದರು. ಇತ್ತ ಧನರಾಜ್ ಔಟ್ ಆಗುತ್ತಿದ್ದಂತೆ ಹನುಮಂತ ಮನೆಯಲ್ಲಿ ಕಣ್ಣೀರು ಹಾಕಿದರು. ದೋಸ್ತ ನೀ ಇಲ್ಲದೆ ಒಬ್ಬನೇ ಹೇಗೆ ಮಲಗಲಿ ದೋಸ್ತ ಅಂತ ಹೇಳಿ ಪರಿತಪಿಸಿದ್ದು ಎಂತವರ ಮನಸ್ಸನ್ನು ಕೂಡ ಮನ ಕುಲುಕುವಂತಿತ್ತು. ಫ್ರೆಂಡ್ಸ್, ನಮ್ಮ ಜೀವನದಲ್ಲಿ ಎಲ್ಲ ಸಂಬಂಧಗಳನ್ನ ಕಳೆದುಕೊಳ್ಳಬಹುದು, ಆದರೆ ಸ್ನೇಹಿತರ ಸಂಬಂಧಗಳನ್ನ ಕಳೆದುಕೊಳ್ಳಬಾರದು. ಅದು ಈಗ ಹನುಮಂತನಿಗೆ ಅರಿವಾದಂತಿದೆ. ಫ್ರೆಂಡ್ಸ್, ಈ ವಿಚಾರ ಕುರಿತು ನಿಮಗೆ ಏನು ಅನಿಸುತ್ತಿದೆ ಎಂಬುದನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದಗಳು.